ಮದುವೆ ಮಾಡಿ ಆ ಥರ ಬೀಳಬೇಡಿ. ಒಂದು ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಅವ್ರ ಕಾಲ ಮೇಲೆ ಅವ್ರು ನಿಲ್ಲಿಸಿ. ತುಂಬ ಖುಷಿ ಆಗ್ತಾ ಇದೆ. ಮದುವೆ ಸೀರೆ ಬ್ಲೌಸ್ ಎಲ್ಲ ರೆಡಿ ಆಯಿತು. ನಾನು ಎಜುಕೇಷನ್ ಕಮ್ಮಿ ಆದ್ರೂ ತಲೆ ಉಪಯೋಗಿಸ್ಕೊಂಡು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. My channel, ನಾನು ನಿಮ್ಮ ಸೌಮ್ಯಶ್ರೀ. ತುಂಬ ಖುಷಿ ಆಗ್ತಾ ಇದೆ. ಮದುವೆ ಸೀರೆ ಬ್ಲೌಸ್ ಎಲ್ಲ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬ್ಲೌಸ್ ಎಲ್ಲ, ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನೋಡಿ ಎಷ್ಟು ವರ್ಕ್ ಬಂದಿದೆ, ಎಷ್ಟು ಚೆನ್ನಾಗಿದೆ. ಇದೊಂದು ಬ್ಲೌಸು, ಯಾವ್ದ್ಯಾವ್ದು ವರ್ಕ್ ಆಗಿದೆ ಆ ಬ್ಲೌಸ್ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ತುಂಬ ಚೆನ್ನಾಗಿದೆ, ಇದು ವರ್ಕ್ ಆಗಿದೆ. ಮದುವೆ ಬ್ಲೌಸ್ ಅಂದ್ರಪ್ಪ ಹಿಂಗಿರಬೇಕು, ಹಿಂಗೆ ವರ್ಕ್ ಮಾಡಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ವರ್ಕು, ತುಂಬ ಚೆನ್ನಾಗಿ ಮಾಡಿದ್ದಾರೆ ವರ್ಕು. ನನಗಂತೂ ತುಂಬ ಇಷ್ಟ ಆಯಿತು ಈ ವರ್ಕು. ನಿಮಗೂ ಒಂದ್ಸಲ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಮ್ಯಾರೇಜ್ ಬ್ಲೌಸ್ಗೆ ಇಷ್ಟೆಲ್ಲ ವರ್ಕ್ ಮಾಡಿಸ್ಬೇಕು ನೋಡಿ, ಚೆನ್ನಾಗಿದೆ. ಇದು ಫ್ರಂಟು ನೋಡ್ಕೊಳ್ಳಿ. ಇದಕ್ಕೆ ಯಾವ ಸ್ಯಾರಿ ಅಂತ ತೋರಿಸ್ತೀನಿ ನೋಡಿ. ಹಾಂ, ಒಂದು ಸಲ ಇರಿ ತೋರಿಸ್ತೀನಿ, ಕಟ್ ಮಾಡಿ. ಎಷ್ಟು ಗ್ರ್ಯಾಂಡಾಗಿದೆ, ಎಷ್ಟು ಚೆನ್ನಾಗಿದೆ ಈ ವರ್ಕು. ಒಂದು ಸಲ ನಿಮಗೆ ಸ್ಯಾರಿ, ಇದು ಮುಹೂರ್ತದ್ದು ಸ್ಯಾರಿ, ಹಾಗಾಗಿ ಈ ಥರ ಪ್ಯಾಟ್ರನ್ನಲ್ಲಿ ಹಿಂಗೆ ಸ್ಟಿಚ್ ಮಾಡಿಸಿರೋದು ತುಂಬ ಚೆನ್ನಾಗಿದೆ. ಯಾಕೆಂದರೆ ನಿಮಗೂ ಏನಾದರೂ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಯೂಸ್ ಆಗುತ್ತೆ ಅಂತೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಂ, ಇದ್ರಲ್ಲಿ ನೋಡಿ ಹ್ಯಾಂಡ್ ನೋಡಿ ಎಷ್ಟು ಚೆನ್ನಾಗಿದೆ ವರ್ಕು. ಈ ವರ್ಕು 1 ಮಂತ್ ಆಗಿದೆ ಈ ವರ್ಕ್ ಮಾಡೋಕ್ಕೆ. ಒಂದು ಮಂತ್ಗೆ ಇವಾಗ ಕ್ಲಿಯರ್ ಆಗಿದೆ. ಕರೆಕ್ಟಾಗಿ ಈ ಸೀರೆಗೆ ಕರೆಕ್ಟಾಗಿ ಇದು ಮ್ಯಾಚಿಂಗ್ ಬ್ಲೌಸು. ಇದು ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ಒಂದ್ಸಲಿ ವರ್ಕ್ ನೋಡ್ಕೊಳ್ಳಿ ನೀವು, ನಿಮಗೂ ಹೆಲ್ಪ್ ಆಗುತ್ತೆ. ನೀವು ಮದುವೆ ಮಾಡಬೇಕು, ಮನೇಲಿ ಏನಾದ್ರು ಫಂಕ್ಷನ್ ಇತ್ತು, ನೀವೇ ಏನಾದರೂ ಸ್ಟಿಚ್ ಮಾಡಿಸ್ಬೇಕು ಅಂದ್ರೂ ಈ ಥರ ವರ್ಕ್ ಮಾಡಿಸಿ ಮಾಡಿಸ್ಬೋದು. ಹಾಗಾಗಿ ನಿಮಗೂ ಒಂದು ಸಲ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಹಿಂದೆ ಬ್ಯಾಕಲ್ಲಿ ಕಟ್ಕೊಳ್ಳೋಕ್ಕೆ ಅಂತ ಟ್ಯಾಗ್ ಹೇಗೆ ಇಟ್ಟಿದ್ದಾರೆ, ಇದಕ್ಕೊಂದು ಹಾರ್ಟ್ ಶೇಪ್ ಇಟ್ಟಿದ್ದಾರೆ, ಚೆನ್ನಾಗಿದೆ. ಓಕೆ, ಇದು ಒಂದಾಯಿತು. ಇದಕ್ಕೆ ಕುಚ್ಚು ನೋಡಿ, ಎಂಬ್ರಾಯ್ಡ್ರಿ ವರ್ಕು ಮತ್ತು ಸ್ಟೋನ್ ವರ್ಕಲ್ಲೇ ಮಾಡಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿದೆ ವರ್ಕು. ಸಿಂಪಲಾಗಿದ್ದರೂ ಚೆನ್ನಾಗಿದೆ, ಸಿಂಪಲ್ ಏನಿಲ್ಲ, ಗ್ರ್ಯಾಂಡೇ. ಆದರೆ ಕುಚ್ಚಲ್ಲಿ ನೋಡಿದ್ರೆ ಇದೊಂಥರ ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ, ಗ್ರ್ಯಾಂಡಾಗಿ. ಇದು ನೋಸ್ ಆಲ್ರೆಡಿ ನಾನು ತೋರಿಸಿದ್ದೀನಿ, ಇನ್ನೂ ಒಂದು ಸಲ ನೋಡ್ಕೊಂಬಿಡಿ ಇದು ವರ್ಕು ಹೇಗಿದೆ ಅಂತ. ಇದು ಸೋಲ್ಡರ್ ಬರುತ್ತೆ ನೋಡಿ, ಒಂದು ಸಲ ತೋರಿಸ್ಬಿಡ್ತೀನಿ.
ನೋಡಿ, ಇದು ಬ್ಯಾಕಲ್ಲಿ ಈ ಥರ ಬಂದು ಈ ಥರ ಫುಲ್ಲು ವರ್ಕು, ಬ್ಲೌಸ್ ಪೂರ್ತಿ ವರ್ಕಲ್ಲಿದೆ. ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಇದು ಬೇಕು, ವರ್ಕು ಈ ಥರ ಮಾಡಿಸ್ಬೇಕು ಅನ್ನೋದಾದರೆ ನೋಡಿಕೊಂಡು ಫೋಟೋ ತೊಗೊಬಿಡಿ. ಇದು ಆಲ್ರೆಡಿ ನಾನು ತೋರಿಸಿದ್ದೀನಿ, ಇನ್ನೂ ಒಂದು ಸಲ ತೋರಿಸ್ತೀನಿ. ಇದಂತೂ ತುಂಬ ಚೆನ್ನಾಗಿದೆ, ಧಾರೆ ಮುಹೂರ್ತಕ್ಕೆ ಅಂತಲೇ ಇಟ್ಟಿರೋದು. ಇಲ್ಲಿ ನೋಡಿ ಬ್ಯಾಕು, ಇದು ಒಂದು ಸ್ವಲ್ಪ ಬ್ಲೌಸ್ ಹಾಕೊಂಡಾಗ ಕ್ಲಿಯರಾಗಿ ಕೂತ್ಕೊಳ್ಳುತ್ತೆ, ಬಟ್ ನಾನು ತೋರಿಸ್ತಾ ಇದ್ದೀನಿ ಅದಕ್ಕೆ. ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಒಂದು ಸೆಕೆಂಡ್. ಇದು ನೋಡಿ, ಇದು ಸೇಮು ಇದೇ ಪ್ಯಾಟ್ರನ್ನಲ್ಲಿ ಬ್ಲೌಸು ಹೇಗೆ ವರ್ಕ್ ಮಾಡಿಸಿದ್ದಾರೆ ಅದೇ ಥರ ಇಲ್ಲಿ ಸ್ಯಾರಿಗೂ ಕೂಡ ಕುಚ್ಚು ಬದಲು ಈ ಥರ ವರ್ಕ್ ಮಾಡಿಸಿದ್ದಾರೆ, ಸ್ಟೋನ್ ವರ್ಕು ಮತ್ತು ಸಿಲ್ವರು. ತುಂಬ ಚೆನ್ನಾಗಿದೆ. ಇದೆಲ್ಲ ವರ್ಕ್ ಮಾಡಬೇಕು ಅಂದರೆ ತುಂಬ ಈಸಿ ಅಲ್ಲ, ತುಂಬ ಕಷ್ಟ ಇದೆ. ಇಷ್ಟ ಆಯಿತು ಅಂತ ಎಲ್ರಿಗೂ ಅನ್ಕೋತೀನಿ ನಾನು. ನೋಡ್ಕೊಳ್ಳಿ. ಮದುವೆ ಸ್ಯಾರಿ ಬ್ಲೌಸ್ ಅಂತೂ ರೆಡಿ ಆಯಿತು. ಆದಷ್ಟು ಬೇಗ ಮದುವೆಗೆ ಕರೆಯಲ್ಲ, ಯಾಕೆ ಅಂದರೆ ನಮ್ಮ ಮನೇಲಿ ನಮ್ಮ ಮಗಳು ಮದುವೆ ಅಂತ ಅಂದ್ಕೊಂಬಿಟ್ಟಿರ. ಇನ್ನೂ ಇಲ್ಲ. ಇದು ನಾನು ಸ್ಟಿಚಿಂಗ್ ಮಾಡಿಸ್ತೀನಲ್ಲ, ಅವರು ಸ್ಟಿಚ್ ಮಾಡಿರುವಂಥ ಬ್ಲೌಸ್ ವರ್ಕ್ ಇದು. ಈ ವರ್ಕು ನನಗೆ ತುಂಬ ಇಷ್ಟ ಆಯಿತು. ನನ್ನ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಸಬ್ಸ್ಕ್ರೈಬರ್, ನನ್ನನ್ನು ಪ್ರೀತಿ ಮಾಡುವಂಥ ಸಬ್ಸ್ಕ್ರೈಬರ್ಗೆ ಇದು ಯೂಸ್ ಆಗಲಿ ಅಂತ ಹೇಳಿ ನಾನು ವಿಡಿಯೋನ ಮಾಡಿದ್ದೀನಿ ಅಷ್ಟೇ. ಅದು ಬಿಟ್ಟು ಮೇಡಮ್ ನಿಮ್ಮ ಮಗಳಿಗೆ ಮದುವೆ ಸೆಟ್ ಆಯಿತಾ ಅಂತ ಅಂದ್ಕೋಬೇಡಿ. ಯಾಕೆ ಅಂದರೆ ಇವತ್ತು ಹೇಳ್ತೀನಿ, ಈ ಒಂದು ವಿಷಯ ಬಂದಿದ್ದಕ್ಕೆ ನಾನು ಈ ವಿಷಯನ ಹೇಳ್ತಾ ಇದ್ದೀನಿ. ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ಮದುವೆ ಆಗಿದ್ದು, 13 ವರ್ಷಕ್ಕೆ ಮದುವೆ ಆದೆ. 14 ವರ್ಷಕ್ಕೆ ನನಗೆ ಮಗಳಿದ್ಲು, 20 ವರ್ಷಕ್ಕೆ ಜೀವನನ ನಾನು ಎಂಡ್ ಮಾಡ್ಕೊಂಡವಳು. ಹಾಗಾಗಿ ನಾನು ಮಾಡಿರೋ ತಪ್ಪು ನನ್ನ ಮಕ್ಳಿಗೆ ಆಗಬಾರ್ದು. ಯಾಕೆಂದರೆ ನಾನು 13 ವರ್ಷಕ್ಕೆ ಮದುವೆ ಆದೆ, ಲೈಫೇ ಮುಗಿಸ್ಕೊಂಬಿಟ್ಟೆ. ಹಾಗೆ ನಮ್ಮ ಮಕ್ಕಳು ಭವಿಷ್ಯ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ನನ್ನ ಮಗಳನ್ನ ಕಷ್ಟಪಟ್ಟು ನಾನು ಓದಿಸಿದ್ದೀನಿ, ಮನೆ ಕೆಲಸಗಳನ್ನ ಮಾಡ್ಕೊಂಬಂದಿದ್ದೀನಿ. ಕೆಲಸದ ಮನೇಲಿ ಕೊಡುವಂಥ ಊಟನ ಅವಳು ತಿಂದಿದ್ದಾಳೆ. ಜೊತೆಗೆ ಲೈಟ್ ಇರಲಿಲ್ಲ, ಕರೆಂಟ್ ಇಲ್ಲದೆ ಇರೋವಂಥ ಮನೇಲಿ ನಾವು ವಾಸ ಇದ್ದೋ. ಆ ಮನೇಲಿ ಇರಬೇಕಾದ್ರೆ ಅವಳು ಮನೆ ಮುಂದೆ ಲೈಟ್ ಕಂಬ ಇತ್ತು, ಅದರ ಬೆಳಕಲ್ಲಿ ಅವಳು ಕೂತ್ಕೊಂಡು ಓದಿದ್ಲು ಅವಳು. ಹಂಗಾಗಿ ಇವತ್ತು ಅವಳ ಕಾಲ ಮೇಲೆ ಅವಳು ನಿಲ್ಲಿಸಿದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಹೇಳಬೇಕು ಅಂದರೆ, ಎಲ್ಲ ತಂದೆ ತಾಯಿಗೂ ಒಂದು ಇರುತ್ತೆ ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಂತ. ಮದುವೆಗೇನು ಅರ್ಜೆಂಟ್ ಇಲ್ಲ, ಮದುವೆ ಯಾವಾಗ ಬೇಕಾದರೂ ಮಾಡ್ಬೋದು. ಆದರೆ ಹೆಣ್ಮಕ್ಳಿಗೆ ಜೀವನ ಅಂದರೆ ಏನು ಅನ್ನೋದನ್ನು ನಾವು ಕಲಿಸ್ಕೊಡ್ಬೇಕು. ಜೊತೆಗೆ ಅವಳ ಕಾಲ ಮೇಲೆ ಅವಳು ನಿಂತ್ಕೋಬೇಕು ಫಸ್ಟು. ಅವಳ ಕಾಲ ಮೇಲೆ ಅವಳು ನಿಂತಿದ್ದಾಳೆ, ಇನ್ನು ಮುಂದಕ್ಕೆ ಅವಳಿಗೆ ಮದುವೆಗೆ ಅವಳಿಗೆ ಹುಡುಗನ ನೋಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದರೆ ನಾನು ನೋಡಿ ಚಿಕ್ಕ ವಯಸ್ಸಿಗೆ ಮದುವೆ ಆದೆ, ಎಜುಕೇಷನ್ ಇಲ್ಲ, ಏನೂ ಇಲ್ಲ. ನಾಲ್ಕು ಮನೆ ಮುಸ್ರೆಗಳನ್ನ ತಿಕ್ಕೊಂಡು ಎಳ್ನೀರು ಹೊಡ್ಕೊಂಡು ಕಷ್ಟಪಟ್ಕೊಂಡು ಒಂದೊಂದು ಮೆಟ್ಲತ್ಬೇಕು ಅಂದರೂ ಒಂದೊಂದು ಥರ ಕಷ್ಟಗಳನ್ನ ಹತ್ಕೊಂಡು ಬಂದವಳು ನಾನಿಲ್ಲಿ.
ಕಷ್ಟಪಡ್ದೇ ಬಂದಿಲ್ಲ ಅಂತ ಹೇಳಲ್ಲ, ಕಷ್ಟಪಟ್ಟಿದ್ದೀನಿ. ಕಷ್ಟಪಟ್ಟಿರೋವಂಥದ್ದೇ ಕಣ್ಣೀರಿದು. ಯಾವುದೇ ಥರ ಸಿಂಪತಿಗೆ ಇಡ್ಸ್ಕೋಬೇಕು ಅಂಥದ್ದು ಏನಿಲ್ಲ. ಯಾರು ಕೂಡ ಹಿಂದೆ ಅವರು ಹೆಂಗಿದ್ರು, ಯಾವ ಥರ ಇದ್ರು ಅನ್ನೋದು ಯಾರೂ ಹೇಳ್ಕೊಳ್ಳಲ್ಲ. ಯಾಕೆಂದರೆ ನಾನು ಹಿಂದೆ ನಾನು ಮನೆ ಕೆಲಸ ಮಾಡ್ತಿದ್ದೆ, ಫುಟ್ಪಾತಲ್ಲಿ ಎಳ್ನೀರು ಹೊಡಿತಿದ್ದೆ. ಅಷ್ಟು ಚಿಕ್ಕ ವಯಸ್ಸು. ಇನ್ನು ನಮ್ಮ ಮನೇಲಿ ನಾವು ತುಂಬ ಚೆನ್ನಾಗಿ ನಮ್ಮನ್ನು ಸಾಕಿ, ಒಂದೊತ್ತು ತಿಂದ್ರೂ ನನ್ನ ತಾಯಿ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಆದರೆ ಏನೋ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋ ವಯಸ್ಸಲ್ಲಿ ಮದುವೆ ಆದೆ. ಎಲ್ಲ ಕಷ್ಟಗಳನ್ನ ನೋಡಿಕೊಂಡು ನುಂಗ್ಕೊಂಡು ಬಂದಿದ್ದೀನಿ. ನನ್ನ ಮಗಳಿಗೆ ಆ ಕಷ್ಟ ಬರಬಾರ್ದು ಅಂತೇಳಿ ನಾನು ನನ್ನ ಮಗಳನ್ನ ತುಂಬ ಚೆನ್ನಾಗಿ ಓದಿಸಿದ್ದೀನಿ. ಓದಿದ್ದಾಳೆ, ಒಂದು ಕೆಲಸ ಅಂತ ಮಾಡ್ತಿದ್ದಾಳೆ. ಇವತ್ತು ನನ್ನ ಮಗಳು ಒಂದು ಕೆಲಸಕ್ಕೆ ಹೋಗ್ತಿದ್ದಾಳೆ ಅಂತ ಅಂದರೆ ಅದು ರಾಯರು ಕೊಟ್ಟಿರುವಂಥ ಭಿಕ್ಷೆ. ನಮ್ಮದೇನೂ ಇಲ್ಲ. ಇವತ್ತು ನಾವು ಇಷ್ಟರ ಮಟ್ಟಿಗೆ ಒಂದು ಲೆವೆಲಲ್ಲಿ ಏನೋ ಓಕೆ ಅನ್ನೋ ಥರ ಇದ್ದೀವಿ ಅಂದರೆ ರಾಯರು ಕೊಟ್ಟಿರುವಂಥ ಭಿಕ್ಷೆ. ಹಾಗಾಗಿ ನಾನು ಇವತ್ತು ಯೂಟ್ಯೂಬ್ ಚಾನಲ್, ನನ್ನ ಚಾನಲ್ ಮುಖಾಂತರ ಒಂದು ಮಾತು ಹೇಳ್ತೀನಿ, ಆ ಥರ ಬಿದ್ದು ಮದುವೆ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಚೆನ್ನಾಗಿದ್ದಾರೆ, ರಿಚ್ ಇದ್ದಾರೆ, ನನ್ನ ಮಗಳು ಲೈಫ್ ಚೆನ್ನಾಗಾಗ್ಬಿಡುತ್ತೆ ಅಂತ ಹೇಳಿ ನೀವು ಮದುವೆ ಮಾಡಿ ಆ ಥರ ಬೀಳಬೇಡಿ. ಒಂದು ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಅವ್ರ ಕಾಲ ಮೇಲೆ ಅವ್ರು ನಿಲ್ಲಿಸಿ. ಯಾಕೆಂದರೆ ಯಾರ ಜೀವನ ಹೆಂಗೆ ಇರುತ್ತೆ ಏನು ಹೇಳೋಕ್ಕಾಗಲ್ಲ. ಇವಾಗ ನನಗೆ ಎಜುಕೇಷನ್ ಇಲ್ಲ, ಆದ್ರೂ ಏನೋ ಗೊತ್ತಿಲ್ಲ, ಗಾಡ್ ಗಿಫ್ಟ್ ಅನಿಸುತ್ತೆ, ಹೆಂಗೋ ಈಜ್ಕೊಂಡು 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 ಬಂದೆ. ಆದರೆ ಕೆಲವು ಹೆಣ್ಮಕ್ಳು ನಾನು ನೋಡಿದ್ದೀನಿ, ಅವ್ರಿಗೆ ಪ್ರಪಂಚ ಅಂದ್ರೇ ಏನು ಅಂತ ಗೊತ್ತಿರಲ್ಲ. ಒಂದು ನಾಲ್ಕು ಬೆಳೆದು ಬಿಟ್ಟಿರ್ತಾರೆ, ತಂದೆ ತಾಯಿ ಕಷ್ಟನ ಕೊಟ್ಟಿರಲ್ಲ. ಆಗ ಏನಾಗುತ್ತೆ, ಸಡನ್ನಾಗಿ ನನ್ನ ಲೈಫ್ ಥರ ಏನಾರ ಸಡನ್ನಾಗಿ ಮಧ್ಯದಲ್ಲಿ ಕೈ ಕೊಡ್ತು ಅಂದಾಗ ಅವ್ರು ಮತ್ತೆ ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ನಮ್ಮ ಕೈಯಲ್ಲಿ ನಾವು ಎಜುಕೇಷನ್ ಮಾಡಿದ್ದೀವಿ, ನಾವು ಓದಿದ್ದೀವಿ, ಚೆನ್ನಾಗಿ ಓದಿದ್ದೀವಿ ಅಂದಾಗ ನಮಗೆಲ್ಲ ಒಂದು ಕಡೆ ಕೆಲಸ ಸಿಗುತ್ತೆ. ನಾವು ಓದಿಲ್ಲ ಅಂದಾಗ ನಮ್ಗೆ ಕಷ್ಟ ಆಗ್ಬಿಡುತ್ತೆ ಅಲ್ವಾ? ಈಗೂ ನಾನು ಒಂದು ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದೀನಿ ಅಂದರೆ ನಾನು ಎಜುಕೇಷನ್ ಕಮ್ಮಿ ಆದ್ರೂ ತಲೆ ಉಪಯೋಗಿಸ್ಕೊಂಡು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ನಂತರ ಹೆಣ್ಮಕ್ಳಿಗೆ ಜೀವನಗಳು ಮಧ್ಯದಲ್ಲಿ ಕೈ ಕೊಡಬಾರ್ದಲ್ಲ, ಆ ಥರ ಬಿದ್ದು ಯಾವುದೇ ರೀತಿ ಮದುವೆಗಳನ್ನ ಮಾಡ್ಕೋಬೇಡಿ. ಮತ್ತು ಈಗ ಮದುವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರೋ ಹೆಣ್ಮಕ್ಳಿಗೂ ಅಷ್ಟೇ, ತಾಳ್ಮೆಯಿಂದ ನೋಡಿ ಬೇಡಿ ಮದುವೆ ಮಾಡ್ಕೊಳ್ಳಿ. ಯಾಕೆಂದರೆ ಒಂದೇ ಸಲ ಈ ಲೈಫು, ಒಂದೇ ಸಲ ಲೈಫ್ ಸಿಗೋದು. ಈ ಲೈಫಲ್ಲಿ ಏನಾದ್ರು ಒಂದು ಚೂರು ಬ್ರೇಕ್ ಫೇಲ್ ಆಯಿತು ಅಂದರೆ ಕಷ್ಟ ಆಗ್ಬಿಡುತ್ತೆ. ಯಾಕೆಂದರೆ ಕೆಳಗಡೆ ಬಿದ್ವಿ ಅಂದರೆ ಅದರಿಂದ ಮೇಲೆ ಏಳಬೇಕು ಅಂದರೆ ಕಷ್ಟ ಆಗುತ್ತೆ. ನಿಮ್ಮ ತಂದೆ ತಾಯಿ ಮಾತನ್ನ ಕೇಳಿ, ನಿಮ್ಮ ಅಪ್ಪ ಅಮ್ಮ ತೋರಿಸೋ ಕಡೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ಕೊಳ್ಳಿ. ಲವ್ ಮ್ಯಾರೇಜು, ನಾವು ಯಾರನ್ನೋ ಇಷ್ಟಪಟ್ಬಿಟ್ವಿ ಅಂತ ಹೇಳಿ ಆ ಥರ ಬಿದ್ದು ಮದುವೆ ಮಾಡಿಕೊಂಡು ನಿಮ್ಮ ತಂದೆ ತಾಯಿಗೂ ಕೂಡ ನೀವು ನೋವು ಕೊಡಬೇಡಿ. ನನ್ನ ಮಗಳ ಬಗ್ಗೆ ಇವತ್ತು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನನ್ನ ಮಗಳು ಒಂಥರ ಚಿನ್ನ.
ಇನ್ನೂ ಅವಳಿಗೆ ಈ ವಯಸ್ಸಲ್ಲಿ ಈಗ ಮದುವೆ, ನಾನು ಅವಳ ವಯಸ್ಸಲ್ಲಿ ನಾನು ಆಲ್ರೆಡಿ ಮದುವೆ ಎಲ್ಲ ಮಾಡಿಕೊಂಡು ಮಕ್ಕಳೆಲ್ಲ ಆಗಿ ಆಲ್ರೆಡಿ ಲೈಫ್ನ ಎಂಡ್ ಮಾಡ್ಕೊಂಡಿದ್ದೆ. ಆದರೆ ನನ್ನ ಮಗಳು ಚಿನ್ನ ಇದ್ದಂಗೆ ಇವತ್ತಿಗೂ ಅಷ್ಟೇ ನನ್ನ ಕಷ್ಟ ಸುಖದಲ್ಲಿ ಅವಳು ಭಾಗಿಯಾಗ್ತಾಳೆ. ಇವತ್ತಿಗೂ ನನ್ನ ಮಗಳು ಒಂದೇ ಮಾತು ಹೇಳೋದು, ಮಮ್ಮಿ ನಾನು ಮದುವೆ ಆಗೋಷ್ಟರಲ್ಲಿ ನಿನಗೇನಾದರೂ ಒಂದು ನಾನು ಮಾಡಿಕೊಟ್ಟು ಹೋಗಬೇಕು, ನಿನ್ಗೇನಾದರೂ ಒಂದು ರೆಡಿ ಮಾಡಿಕೊಡ್ಬೇಕು, ನಿನ್ನ ಜೀವನಕ್ಕೆ ನಾನು ಏನಾದರೂ ಒಂದು ಮಾಡಿಕೊಡ್ಬೇಕು ಮಮ್ಮಿ, ನಿನ್ನ ಲೈಫ್ ಚೆನ್ನಾಗಿರಬೇಕು, ನೀನಿವತ್ತು ಕಷ್ಟಪಟ್ಟು ಅವತ್ತು ನನ್ನನ್ನು ಸಾಕ್ತೆ, ಇವತ್ತು ಇನ್ನು ಮುಂದೆ ನೀನು ಚೆನ್ನಾಗಿರಬೇಕು ಅಂತ ಹೇಳಿ ಅವಳು ಯಾವಾಗಲೂ ಹಾಗೆ ಹಾಗೆ ಹೇಳ್ತಾಳೆ. ನಾನು ಅಂದರೆ ತುಂಬ ಇಷ್ಟ, ನನ್ನನ್ನು ತುಂಬ ಕೇರ್ ಮಾಡ್ತಾಳೆ. ಒಂಥರ ಫ್ರೆಂಡ್ ಥರ, ಅಮ್ಮ ಮಗಳು ಅಂದರೆ ಇದ್ರ ಥರ ಇಲ್ಲ, ನಾವು ಒಂಥರ ಫ್ರೆಂಡ್ಲಿ ಥರ, ಫ್ರೆಂಡ್ ಥರ ಇದ್ದೀವಿ. ರಾತ್ರಿ ಬೆಳಗ್ಗೆ ಹೋಗ್ತಾಳೆ, ರಾತ್ರಿ ಮನೆಗೆ ಬರ್ತಾಳೆ. ಮನೆಗೆ ಬಂದು ನನ್ನ ಸೀರೆ ಕೆಲಸಗಳು ಯಾರ್ಯಾರು ಆರ್ಡ್ರ್ ಮಾಡಿದ್ದಾರೆ, ಯಾರ್ದೇನಾಗಿದೆ ಪ್ರತಿಯೊಂದನ್ನು ಚೆಕ್ ಮಾಡಿ ಅವಳೆಲ್ಲ ಬರೀತಾಳೆ. ನನಗೂ ಕೂಡ ಹೇಳ್ಕೊಟ್ಲು. ನನಗೆ ಮೊದಲೆಲ್ಲ ಹೇಗೆ ಅಡ್ರೆಸ್ ಬರಿಬೇಕು, ಹೆಂಗೆ ಮಾಡಬೇಕು, ಏನು ಪ್ರತಿಯೊಂದು ಗೊತ್ತಿರಲಿಲ್ಲ. ಎಲ್ಲನೂ ಕೂಡ ಅವಳು ಒಂದೊಂದೇ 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 ಹೇಳ್ಕೊಟ್ಲು. ಇವತ್ತು ನಾನು ಒಂದು ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದೀನಿ, ಧೈರ್ಯವಾಗಿ ನಿಂತಿದ್ದೀನಿ ಅಂದರೆ ನನ್ನ ಹಿಂದೆ ನನಗೋಸ್ಕರ ಒಳ್ಳೇದು ಬಯಸೋರು ನನ್ನ ಹಿಂದೆ ತುಂಬ ಜನ ಇದ್ದಾರೆ. ಅವರಿಂದನೇ ಇವತ್ತು ನಾನು ಒಂದು ಮೆಟ್ಲು ಹತ್ತಿದ್ದೀನಿ ಅಂತಲೇ ಹೇಳ್ಕೊತೀನಿ. ಸಾರಿ, ಯಾವುದೋ ವಿಷಯಕ್ಕೋಗಿ ಎಲ್ಲಿಗೋ ಬಂದೆ. ಯಾಕೆಂದರೆ ನನ್ನ ಅನುಭವದಲ್ಲಿ ನಾನು ಹೇಳಬೇಕು, ಮೊನ್ನೆ ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ಫಸ್ಟು ನಿನ್ನ ಮಗಳಿಗೆ ಮದುವೆ ಮಾಡೋ ತಾಯಿ ಅಂತ ಏನೋ ಹಾಕಿದರು. ಮದುವೆ ಮಾಡ್ಬೋದು, ಆದರೆ ಒಳ್ಳೆ ಹುಡುಗನ ಹುಡುಕಿ ಮಾಡೇ ಮಾಡ್ತೀವಿ ಆದಷ್ಟು ಬೇಗ. ಇವತ್ತು ಗುರುವಾರ, ಒಳ್ಳೆಯದಾಗಲಿ, ನನ್ನ ಮಗಳಿಗೂ ಒಳ್ಳೆಯದಾಗಲಿ. ಆದಷ್ಟು ಬೇಗ ನನ್ನ ಮಗಳಿಗೆ ಒಂದು ಒಳ್ಳೆ ಕಡೆ ಹುಡುಗ ಸಿಕ್ಕಿ ಮದುವೆ ಸೆಟ್ಟಾಗಲಿ, ಆದಷ್ಟು ಬೇಗ ಅವಳಿಗೆ ಮದುವೆ ಆಗಲಿ ಅಂತ ನಾನು ರಾಯರ ಹತ್ರ ಕೇಳ್ಕೊತೀನಿ. ಇವಾಗ ಅವಳಿಗೊಂದು ಏಜು, ಈಗ ನಾನು ಮದುವೆ ಮಾಡೋ ಒಂದು ಏಜ್ ಇದೆ ಅವಳಿಗೆ. ಇವಾಗ ನಾನು ಖುಷಿಯಿಂದ ಮದುವೆ ಮಾಡ್ತೀನಿ. ನಂತರ ತಪ್ಪು ನಾನು ಮಾಡಿಲ್ಲ ನನ್ನ ಮಗಳ ವಿಷಯದಲ್ಲಿ, ಅದೊಂದು ಖುಷಿ ನನಗಿದೆ. ನಾನು 13ಕ್ಕೆ ಮದುವೆ ಆದೆ, 13 ವರ್ಷಕ್ಕೆ ನನಗೆ ಲೈಫ್ ಎಂಡ್ ಮಾಡ್ಕೊಂಬಿಟ್ಟೆ ಬೇಗ. ಆದರೆ ನನ್ನ ಮಗಳಿಗೆ ಈಗ ಒಂದು ಮದುವೆ ವಯಸ್ಸು, ಅವಳಿಗೆಲ್ಲ ತಿಳುವಳಿಕೆ ಇದೆ, ಕಷ್ಟ ಸುಖ ಅಂದ್ರೇನು. ಈಗ ಒಂದು ಮದುವೆ ಮಾಡಿಕೊಟ್ರೆ ಒಂದು ಮನೆಗೆ ಹೋದ್ರೂ ಅವಳು ಹೆಂಗೆ ನಿಭಾಯಿಸ್ಬೇಕು, ಹೆಂಗಿರಬೇಕು ಅನ್ನೋದನ್ನೆಲ್ಲ ಕಂಪ್ಲೀಟ್ ಅವಳು ತಿಳ್ಕೊಂಡಿದ್ದಾಳೆ. ಹಾಗಾಗಿ ನನಗೆ ಖುಷಿಯಾಗುತ್ತೆ. ಅವಳಿಗೆ ಇವಾಗ ಒಂದು ಮದುವೆ ಏಜು, ಈಗ ಮದುವೆ ಮಾಡಬೇಕು, ಮಾಡ್ತೀವಿ ಆದಷ್ಟು ಬೇಗ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ. Thank you, thank you so much. ಯಾರು ಡಿಸೈನ್ ಮಾಡಿದ್ರು ಅಂತ ನಾನು ಹೇಳಲೇ ಇಲ್ಲ, ಸಾರಿ. ತಮನ್ನಾ ಪ್ಯಾಷನ್ ಅಂತ ನಾವು ನಮ್ಮ ಏರಿಯಾಗೆ ಬಂದು ತವಿಂದ ಅವ್ರ ಹತ್ರನೇ ನಾನು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿರೋದು. ತುಂಬ ಧನ್ಯವಾದಗಳು. ನಮಗೂ ಕೂಡ ಒಳ್ಳೊಳ್ಳೆ ಬ್ಲೌಸ್ಗಳನ್ನ, ಒಳ್ಳೊಳ್ಳೆ ಡಿಸೈನ್ಗಳನ್ನ ನೀವು ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿದ್ದೀರಾ. ಜೊತೆಗೆ ನಮಗೆ ಇಮಿಡಿಯೇಟ್ಲಿ ಅಂದಾಗೂ ಕೂಡ ನಮಗೆ ನೀವು ಬ್ಲೌಸ್ಗಳನ್ನ ಕೊಟ್ಟಿದ್ದೀರಾ. ನಾನು ಅಷ್ಟು ಸ್ಯಾರಿಗಳದ್ದು ಬ್ಲೌಸ್, ಅಷ್ಟು ಸ್ಯಾರಿಗಳದ್ದು ಪ್ರಮೋಷನ್ ಮಾಡಿದ್ದೀನಿ. ಅದರಲ್ಲೆಲ್ಲ ಹಾಕಿರೋ ಬ್ಲೌಸ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂದರೆ ಅದನ್ನು ಡಿಸೈನ್ ಮಾಡಿರೋರು. ಹಾಗಾಗಿ ಅವ್ರಿಗೆ thank you so much. ಅವ್ರದ್ದು ವಿಸಿಟಿಂಗ್ ಕಾರ್ಡ್ ಇದೆ. ನಾನು ಇವತ್ತು ನಿಮಗೆ ಫೋನ್ ನಂಬರು ಮತ್ತು ಅವ್ರ ಅಡ್ರೆಸ್ ಎಲ್ಲ ನಾನು ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ, ವಿಸಿಟಿಂಗ್ ಕಾರ್ಡಲ್ಲಿ ಅವ್ರ ನಂಬರು, ಅವ್ರ ಅಡ್ರೆಸ್ಸು, ಲೊಕೇಶನ್ ಎಲ್ಲ ಇದೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಮನೇಲೂ ಏನಾದರೂ ಫಂಕ್ಷನ್ಸ್ ಇದೆ, ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಬೇಕು ಅನ್ನೋದಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೊಡಿ. ಖಂಡಿತ ನಿಮಗೆ ಒಳ್ಳೊಳ್ಳೆ ಬ್ಲೌಸ್ಗಳು ಅಂದರೆ ಚೆನ್ನಾಗಿ ಸ್ಟಿಚ್ ಮಾಡಿ ಕೊಡ್ತಾರೆ. ಮತ್ತು ರೀಸನಬಲ್ ಬೆಲೆ ಇದೆ. ಬೇರೆ ಕಡೆ ಎಲ್ಲ ನೋಡಿಕೊಂಡ್ರೆ ಇವ್ರ ಹತ್ರ ಓಕೆ. ಹಾಗಾಗಿ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡಿದ್ದೀನಿ. Thank you so much, thank you so much Tamanna Fashion. ಇವ್ರ ನಂಬರ್ನ ನಾನು ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ. ತುಂಬ ಸಲ ನಾನು ವೀಡಿಯೋಗಳನ್ನ ಮಾಡಿದ್ದೀನಿ, ಆದರೆ ಪದೇ ಪದೇ ಅವ್ರ ನಂಬರು, ಅವ್ರ ಲೊಕೇಶನ್, ಅವ್ರ ಅಡ್ರೆಸ್ ಕೊಡಿ ಅಂತ ಹೇಳಿದರೆ, ಹಾಗಾಗಿ ನಾನು ವೀಡಿಯೋನ ಮಾಡಿದ್ದೀನಿ. ಇನ್ನೂ ಒಂದು ಸಲ ನೋಡ್ಕೊಂಬಿಡಿ. ಇದನ್ನು ಕೂಡ ಸ್ಟೋನ್ ವರ್ಕಲ್ಲಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ. ಬ್ಲೌಸು ಸಖತ್ತಾಗಿದೆ. ನಿಮಗೂ ಏನಾದರೂ ಈ ಥರ ವರ್ಕಲ್ಲಿ ಡಿಸೈನಲ್ಲಿ ಬೇಕು ಅನ್ನೋದಾದರೆ ನೀವು ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಬ್ಯಾಕ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿಟ್ಟಿದ್ದಾರೆ. DTCC madam ಬಂದರು, ಅವರು ನನಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ರು.
ನಿಮ್ಮ ಪಾಸ್ವರ್ಡ್ ನೀವೇ ಹಾಕೊಳ್ಳಿ.
ಹಾಕಿ ಮ್ಯಾಮ್, ಏನಿಲ್ಲ. ಅಯ್ಯೋ.
ನೀವು ಕಲ್ತ್ಕೊಳ್ಳಿ ಮ್ಯಾಮ್.
ನಾನು ಪರವಾಗಿಲ್ಲ, ನೀವು ಹಾಕಿ. ಯಾವುದು ಫಸ್ಟ್ ಒನ್?
First one.
ಏಯ್, ಬೈತಿಲ್ಲ ಕಣೋ, ಯಾಕೆ ಬೈತಿದ್ಯಾ ಅಂತ. ಇಲ್ಲ ಇಲ್ಲ ಇಲ್ಲ, ಕೊಡಮ್ಮ, ಪರವಾಗಿಲ್ಲ ಕೊಡು.
ಫಸ್ಟ್ ಒನ್ ಮ್ಯಾಮ್.
ಹಾಂ, ಫಸ್ಟ್ ಒನ್ನೇನಾ? ಹಾಕಿ, ಪರವಾಗಿಲ್ಲ, ನಾನು ಹಾಕ್ತೀನಿ, ಹಂಗೇನಿಲ್ಲ.
ಸೊ ಕ್ಯಾಪಿಟಲ್.
ನೋಡಿ, ದಿನ ಬೆಳಗ್ಗೆ ಅನ್ನ ಹಾಕಿ ಕುಂಡಿ ತೊಳೆಯೋಳು ನಾನು. ನೀವೇನು ಇಲ್ಲ, ಬರ್ತೀರಾ ಹೋಗ್ತೀರಾ. ನಿಮ್ಮ ಮೇಲೆ ಎಷ್ಟು ಲವ್ ನನ್ನ ಮಗನಿಗೆ.
ಏನಪ್ಪ?
ಇರು ಇರು, ಆಮೇಲೆ ಆಮೇಲೆ.
ಇರುಮಾ.
ಹ್ಞೂ, ಇರು. ಮುತ್ತ ಕೊಡು. ಓಕೆ ಓಕೆ, ಸಾಕು ಸಾಕು.
ಕತ್ಕೊಟ್ಟ.
ನಾನು ಕೂಡ. ಹಾಂ, ಓಕೆ, ಹ್ಞೂ, ಸಾಕು.
ಮಗ ಒಲೆ ಮೇಲೆ.
ಹಾಂ.
ಒಲೆ ಮೇಲೆ.
ಟೀ ಟೀ ಇಟ್ಟಿದ್ದೀನಿ. ಟೀ ಮ್ಯಾಮ್ಗೆ ನೆನ್ನೆ ಎಲ್ಲ ಟೀ ಕೊಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಟೀ.
ಏನು ಪರವಾಗಿಲ್ಲ.
ಅಲ್ಲ ಹಾಕ್ಲಾ ಸ್ವಿಚ್ಚು?
ಇಲ್ಲ.
ಮೇಲೆ ಇಟ್ಕೊಂತೀರಾ?
ಇಲ್ಲ, ಇದು ಅಲ್ಲೇ ಇರಲಿ, ಕನೆಕ್ಷನ್.
ಫೋನಲ್ಲೇ ಇದು ಮಾಡ್ಬೋದಾ ನಾವು?
ಫೋನಲ್ಲಿ ಕನೆಕ್ಷನ್ ಕೊಟ್ಕೋಬೋದು.
ಹೌದಾ? ಅದು ಆ ಫೋನು.
ಅವ್ರಿಗೆಲ್ಲ ಗೊತ್ತು.
ಅದು ಸರಿ ಹೋಯ್ತಾ ಮ್ಯಾಮ್? ಅದು ಅದು ಯಾರ್ದೋ ಒಬ್ರದ್ದು ಬೆಳಿಗ್ಗೆ ಕಳಿಸಿ.
ಹಾಂ, ಅವರು ಅವ್ರದ್ದೇ DTDC address ಇಕ್ಕೊಂಡು. ಇದು ಮ್ಯಾಮ್, ಇದು ಆನ್ ಇದು.
ಹಾಂ.
ತೋರ್ ನೋಡ್ಕೊಂಬ ಬಿಡವನ.
ಪೇಪರ್ ಕೊಡಿ.
ಪೇಪರ್ ಕೊಡ್ತೀನಿ.
ಮ್ಯಾಮ್, ಒಂದು ಕೆಲಸ ಮಾಡೋಣ, ಮೇಲೆ ಇಟ್ಕೊಳ್ಳೋಣ ಇದು.
ಆಗುತ್ತಾ? ಅಲ್ಲ, ಅಷ್ಟೇ.
ಅದು ಪೂರ್ತಿ ಹಾಕ್ಬೇಕಾ?
ಅಷ್ಟೇ ಅಷ್ಟೇ ಮ್ಯಾಮ್. ಇದು ಓಕೆನಾ?
ಯಾವುದು?
ಇಲ್ಲಿ ಸುಮ್ಮನೆ ನಾನು ಟೈಪ್ ಮಾಡಿದ್ದೀನಿ.
ಇದು ಕೊಡ್ಲಾ?
ನೀವು ವಾಟ್ಸಪ್ಪಲ್ಲಿ ಕನೆಕ್ಟ್ ಮಾಡ್ಕೊಂಡಿದ್ರೆ. ಅದು ಬೇಡ, ನಿಮಗೆ ಬೇಕಂದ್ರೆ ತಗೊಳ್ಳಿ. ಸೊ ಇಲ್ಲಿದೆ ನೋಡಿ ಮ್ಯಾಮ್ ಪ್ರಿಂಟ್.
ಅವ್ರು ಕೆಲಸ ಮಾಡಕ್ ಬಿಡು.
ಇದು ಮ್ಯಾಮ್ TS 300 ಅಂತ ಇದೆ. ಓಕೆನಾ?
ಇದು ಮೊಬೈಲ್ ವಾಟ್ಸಪ್ ಇದರಲ್ಲೇ ಕನೆಕ್ಟ್ ಮಾಡ್ಕೋಬೋದಾ?
ಮಾಡ್ಕೋಬೋದು.
ಆಗಿದೆಯೇನೋ ಗೊತ್ತಿಲ್ಲ, ವೈಫೈ ಕನೆಕ್ಟ್ ಆಗಿದೆ. ನಮಗೆ ಸಾಕಾಗ್ಬಿಟ್ಟಿದೆ, ಸುಮ್ಮನೆ ಜೀವನನೇ ಬೇಡ ಅನ್ಸ್ಬಿಟ್ಟಿದೆ. ನಾನು ಎಲ್ಲೋಗ್ಲಿ?
ಹೌದು.
ಅಯ್ಯೋ ಅಯ್ಯೋ.
ಕೊಡಪ್ಪ, ನಾನು ಕೂತು.
ಹೊಡ್ದಾಕ್ಬಿಡ್ತೀನಿ. ಅಯ್ಯೋ, ವಿಡಿಯೋನೇ ಮಾಡಿಲ್ಲ ನಾನು. ನಾನು ಹೊಡೆದೆ, ಅದಕ್ಕೆ ಅವ್ನು ಕಚ್ಚಕ್ಕೆ ಬಂದಾನೆ. ನೋಡುವ, ಪೂಜೆ ಮಾಡುವ ಮಾಮಿಗೆ. ಟೋಮಾಯ್ತು ಟೋಮಾಯ್ತು, ಮುತ್ತು ಕೊಡು, ಮುತ್ತು ಕೊಡು. ಹೋಗೋಲ್ಲೋ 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 ಗುಂಡ. ಹ್ಞೂ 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 ಹೋಗೋ.